Hey guys, hi, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪ ಅಂದ್ರೆ, ಹೌದು, ಮಾದೇವ ಸಿನಿಮಾ ಜೊತೆಗೆ Kannappa ಸಿನಿಮಾ, ಈ ಎರಡು ಸಿನಿಮಾಗಳು ಬಾಕ್ಸಸ್ ನಲ್ಲಿ ಎಷ್ಟೆಲ್ಲ ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ನಿಮ್ಗೇನಾದ್ರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಆದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಅಲ್ಲಿ ಯಾವ್ದಾದ್ರು ಒಂದ್ಸಲ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಅದು ಮೊದಲನೇದಾಗಿ Kannappa ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರ ಬಗ್ಗೆ ಮಾತಾಡೋಣ. ಕೊನೆಯದಾಗಿ ಯಾವುದು ಮಾದೇವ ಸಿನಿಮಾ, ನಮ್ಮ ಕರ್ನಾಟಕದ ಸಿನಿಮಾದ ಬಗ್ಗೆ ಕೊನೆಯದಾಗಿ ಮಾತಾಡೋಣ. ಅದು Kannappa ಸಿನಿಮಾ, ಇದು ಪರ್ಟಿಕ್ಯುಲರ್ಲಿ ತೆಲುಗು ಇಂಡಸ್ಟ್ರಿಯಿಂದ ಬಂದಂತಹ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂತದ್ದು ಮಂಚು ವಿಷ್ಣು ಅಂತ. ಇದರ ಜೊತೆಗೆ ಪ್ರಭಾಸ್ ಆಗಿರ್ಬೋದು, ಮತ್ತೆ ಮಲಯಾಳಂನಿಂದ ಮೋಹನ್ ಲಾಲ್, ಬಾಲಿವುಡ್ನಿಂದ ಅಕ್ಷಯ್ ಕುಮಾರ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂತದ್ದು, ಒಂದೊಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಅದು ಈ ಒಂದು ಸಿನಿಮಾ ಇದಕ್ಕೆ ರಿಲೀಸ್ ಒಟ್ಟು 3 ದಿನ ಕಳೆದಿದೆ. ಮೂರನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಬಾಕ್ಸ್ ಆಫೀಸ್ ಅಲ್ಲಿ ಮೂರನೇ ದಿನಕ್ಕೆ 6.6 ಕೋಟಿ, ಅಂದ್ರೆ 6 ಕೋಟಿ 60 ಲಕ್ಷದಷ್ಟು ನಿನ್ನೆ ಈ ಒಂದು ಸಿನಿಮಾ ಮೂರನೇ ದಿನಕ್ಕೆ ಕಲೆಕ್ಷನ್ ಮಾಡಿರುವಂತದ್ದು. ಹಾಗೆ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ 3 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ಮಾಡಿರುವಂತದ್ದು Kannappa ಎಷ್ಟಪ್ಪ ಅಂದ್ರೆ, ಹೌದು, 23 ಕೋಟಿ 36 ಲಕ್ಷದಷ್ಟು ಇದೀಗ 3 ದಿನಗಳಲ್ಲಿ Kannappa ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು. ಸೊ ಇದೆಲ್ಲ ಆದ ನಂತರ ಈಗ ಬರುವಂತದ್ದು ಮಾದೇವ ಸಿನಿಮಾ, ನಮ್ಮ ಕರ್ನಾಟಕದ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾ ಬರೀ ಒಂದು ಲ್ಯಾಂಗ್ವೇಜ್ ಅಲ್ಲಿ ಮಾತ್ರ ರಿಲೀಸ್ ಆಗಿರುವಂತದ್ದು. ಈ ಒಂದು ಸಿನಿಮಾದಲ್ಲಿ ಹೀರೋ ಆಗಿ, ಮಾದೇವ ಸಿನಿಮಾದಲ್ಲಿ ಹೀರೋ ಆಗಿ ನಮ್ಮ ವಿನೋದ್ ಪ್ರಭಾಕರ್ ಅವರು ಆಕ್ಟ್ ಮಾಡಿದ್ರೆ, ಇದ್ರ ಜೊತೆಗೆ ಸೋನಲ್ ಮಂಟೇಲ್ ಅವರು ಕೂಡ ಹೀರೋಯಿನ್ ಆಗಿ ಅಭಿನಯ ಮಾಡಿರುವಂತದ್ದು. ಈ ಒಂದು ಸಿನಿಮಾ ಇದಕ್ಕೆ ರಿಲೀಸ್ ಆಗಿ ಒಟ್ಟು 24 ದಿನ ಕಳೆದಿದೆ. ಅಂದ್ರೆ ಇದೇ ತಿಂಗಳು ಜೂನ್ 6ನೇ ತಾರೀಕು ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಇದರಲ್ಲೂ ಕೂಡ ಘಟನೆಘಟಿ ಆಕ್ಟರ್ಸ್ಗಳು ಕೂಡ ಅವೈಲೇಬಲ್ ಇರುವಂತದ್ದು ಮಾದೇವ ಸಿನಿಮಾದಲ್ಲಿ. ಸೊ ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ, ಶ್ರುತಿ, ಅಜಿತ್ ಕುಮಾರಿಗೆ ಅನೇಕ ಘಟನೆಗೊಟ್ಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂತದ್ದು. ಸೊ ಈ ಒಂದು ಸಿನಿಮಾ 24ನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಬಾಕ್ಸ್ ಆಫೀಸ್ ಅಲ್ಲಿ 20 ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ 24th ಡೇಗೆ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು 20 ಲಕ್ಷ ಅಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾ ಥ್ರೂಔಟ್ ಕರ್ನಾಟಕದಲ್ಲಿ 24 ಡೇಸ್ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ 5 crores 46 lakhs ಅಷ್ಟಾಗಿರುತ್ತೆ. ಹಾಗೆ ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಮೊತ್ತ 24 ಡೇಸ್ ಅಲ್ಲಿ 6 crore 12 lakhs ಅಷ್ಟಾಗಿರುತ್ತೆ. ಅಂದ್ರೆ 6 ಕೋಟಿ 12 ಲಕ್ಷದಷ್ಟು ಇದೀಗ ಮಾದೇವ ಸಿನಿಮಾ 24 ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. ಈಗ ಸಮರೈಸ್ ಮಾಡಬೇಕು ಅಂದ್ರೆ, ಸೊ Kannappa ಸಿನಿಮಾ 3 ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ 23 ಕೋಟಿ 36 ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ 23 crores 36 lakhs ಅಷ್ಟಾಗಿದ್ರೆ, ನಮ್ಮ ಸಿನಿಮಾ ಮಾದೇವ ಸಿನಿಮಾ 24 ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ 6 ಕೋಟಿ 12 ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ 6 crores 12 lakhs ಅಷ್ಟಾಗಿರುತ್ತೆ. I hope ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಸೊ ನಿಮಗೆ ಏನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಈ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.